ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಮೈಸೂರಿನಲ್ಲಿಂದು ಕಾವೇರಿ ನೀರು ಉಳಿವಿಗಾಗಿ ನಿರಂತರ ಹೋರಾಟ ಅಂಗವಾಗಿ ಸಹಿ ಸಂಗ್ರಹ ಹಮ್ಮಿಕೊಳ್ಳಲಾಗಿತ್ತು.
ಅವರಿಗೆ ಒತ್ತಿ ಹೇಳಿ ನಮ್ಮ ರಾಜ್ಯಕ್ಕೆ ಒಂದು ಶಾಶ್ವತವಾದ ಪರಿಹಾರವನ್ನ ಕೊಡಬೇಕು ಅಂತ ಈ ಸಹಿ ಸಂಗ್ರಹವನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆ.
ಇವತ್ತಿಗೆ ಕನಿಷ್ಠ 200 ದಿನಗಳ ಧರಣಿ ಅಂತ ಅದು ಸಾಧ್ಯನಾ? ಮಾಡಲ್ವಾ? ದಯವಿಟ್ಟು ಸಹಿ ಮಾಡುವ ಮುಖಾಂತರ ನೀವು.
ಘನಘೋರ ತೀರ್ಪನ್ನು ಕೊಟ್ಟಂತಹ
ಬಳಿಕ ಸಮಿತಿ ಅಧ್ಯಕ್ಷ ಜಯಪ್ರಕಾಶ್, ಕಳೆದ ಹಲವಾರು ವರ್ಷಗಳಿಂದ ಕರ್ನಾಟಕಕ್ಕೆ ಕಾವೇರಿ ನ್ಯಾಯ ಮಂಡಳಿಯಿಂದ ಅನ್ಯಾಯವಾಗುತ್ತಿದೆ. ಇದರಿಂದ ರೈತರಿಗೆ ಸಮಸ್ಯೆ ಉಂಟಾಗಿದೆ.
ಪೂರ್ಣವಾದಲ್ಲಿ
ಬೆಳೆ ಬೆಳೆಯಲು ಕಷ್ಟವಾಗಿದೆ.
ಹಾಕಿದ್ದಾರೆ ಕಾವೇರಿ
ಹೀಗಾಗಿ ಕಾವೇರಿ ನೀರನ್ನು ತಮಿಳುನಾಡಿಗೆ ಹರಿಬಿಡುವುದನ್ನು ನಿಲ್ಲಿಸಿ ರಾಜ್ಯದ ರೈತರ ಹಿತ ಕಾಪಾಡಲು ಸರ್ಕಾರ ಮುಂದಾಗಬೇಕು ಎಂದು ಹೇಳಿದರು.
ಇನ್ನಾದರೂ ಈ ಬಾರಿ ಏನು ಮಳೆ ಬರ್ತಾ ಇದೆ, ನೀರು ಆಗ್ತಾ ಇದೆ, ರೈತರಿಗೆ ಮೊದಲು ನೀರು ಬಿಡುವಂಥ ಕೆಲಸ ಆಗಬೇಕು. ಆ ನೀರು ಬಿಡದೆ ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿದ್ವಿ ಕುಡಿಯೋಕ್ಕೆ ಅಂತ, ಅದನ್ನು ತಮಿಳ್ನಾಡವ್ರು ಬಿಡಿಸ್ಕೊಂಡ್ರು. ಎಷ್ಟು ಸಭೆ, 5, 6, 7, 8, 9, 10, 11, 12 ಈ ಥರ ಕಂಟಿನ್ಯೂಸ್ ಎಲ್ಲ ಸಭೆಯಲ್ಲೂ ಕೂಡ ನೀರನ್ನ ಬಿಡಿಸ್ಕೊಳ್ತಾ ಹೋದರು. ಕೊನೆಯಲ್ಲಿ ಎಷ್ಟೋ ಉಳಿದಿತ್ತು 7 TMC ಏನೋ, ಅದನ್ನು ಬಿಡಿ ಅಂತ ನೀರು ಇಲ್ಲದೆ ಇದ್ರು. ಇಷ್ಟು ಕೆಟ್ಟ ಒಂದು ಸಂಪ್ರದಾಯನ ಅವ್ರು ಮುಂದುವರಿಸಿದ್ದಾರೆ.